ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe. ದಾಂಪತ್ಯದಲ್ಲಿ ಈ ಕೆಟ್ಟ ಅಭ್ಯಾಸಗಳಿಂದ ದೂರವಿರಿ. ದಾಂಪತ್ಯ ಬದುಕಿನಲ್ಲಿ ಹೊಂದಾಣಿಕೆಯೇ ಮುಖ್ಯ. ಈ ಕೆಲವು ಕೆಟ್ಟ ನಡತೆಗಳು ಸಂಬಂಧದಲ್ಲಿ ಬಿರುಕು ಮೂಡುವಂತೆ ಮಾಡುತ್ತದೆ. ಎಚ್ಚರಿಕೆ. ಬದುಕಿನಲ್ಲಿ ಮಹತ್ತರ ಘಟ್ಟಗಳಲ್ಲಿ ಮದುವೆ ಕೂಡ ಒಂದು. ಹೊಸ ಪರಿಸರದಲ್ಲಿ ಹೊಸ ಕನಸಿನೊಂದಿಗೆ ಹೊಸ ಪರಿವಾರದ ಜೊತೆಗೆ ಜೀವನ ನಡೆಸುವ ಸುಮಧುರ ಬಂಧ ಮದುವೆ. ಇಲ್ಲಿ ಮುಖ್ಯವಾಗಿ ಬೇಕಾಗಿರುವುದು ಸಂಗಾತಿ ಅಥವಾ ಪತಿಯೊಂದಿಗಿನ ಅನ್ಯೋನ್ಯತೆ, ಕುಟುಂಬದೊಂದಿಗಿನ ಹೊಂದಾಣಿಕೆ. ಇದಕ್ಕೆ ಆಧಾರ ನಂಬಿಕೆ. ಸಂಬಂಧದ ಮೂಲ ಬೇರು ನಂಬಿಕೆ. ಹೀಗಾಗಿ ಬಂಧ ಗಟ್ಟಿಯಾಗಬೇಕಾದರೆ ಒಬ್ಬರನ್ನೊಬ್ಬರು ಕಣ್ಣು ಮುಚ್ಚಿ ನಂಬುವಷ್ಟು ಗಾಢತೆ ಇರಬೇಕು. ಕೆಲವೊಮ್ಮೆ ಗೊತ್ತಿದ್ದು ಗೊತ್ತಿಲ್ಲದೋ ತಪ್ಪುಗಳು, ಅಪನಂಬಿಕೆ ಬರುವ ಸನ್ನಿವೇಶಗಳು ಎದುರಾಗುತ್ತವೆ. ಅಂತಹ ಸಂದರ್ಭಗಳಲ್ಲಿ ಅದನ್ನು ಸರಿದೂಗಿಸಿಕೊಂಡು ಹೋಗುವ ಛಾತಿ ಇಬ್ಬರೂ ಇರಬೇಕು. ಜೊತೆಯಿದ್ದಾಗ ಫೋನಿಗೆ ಹೆಚ್ಚು ಗಮನ ಕೊಡುವುದು ಅಥವಾ ಕಚೇರಿಯಲ್ಲಿ ಹೆಚ್ಚು ಸಮಯ ಕಳೆಯುವುದು, ನಿಮ್ಮ ಸಂಗಾತಿಯ ಜನ್ಮದಿನವನ್ನು ಮರೆತುಬಿಡುವುದು ನೀವು ತೊಡಗಿಸಿಕೊಳ್ಳಬಹುದಾದ ಕೆಲವು ಕೆಟ್ಟ ಅಭ್ಯಾಸಗಳು. ಇವು ಅತಿಯಾಗಿ ಅಸಮಾಧಾನದ, ಪ್ರತ್ಯೇಕತೆ ಮತ್ತು ತೀವ್ರ ಜಗಳಗಳಿಗೆ ಕಾರಣವಾಗಬಹುದು. ಅಂತಹ ವರ್ತನೆಗಳು ಸಂಬಂಧವನ್ನು ಹಾಳು ಮಾಡುತ್ತದೆ. ಪ್ರೀತಿಯ ಮೇಲಿನ ನಂಬಿಕೆಗೆ ಧಕ್ಕೆಯುಂಟು ಮಾಡುತ್ತವೆ. ಹಾಗಾದರೆ ಇವೆಲ್ಲ ಅಭ್ಯಾಸಗಳು ದಂಪತಿಗಳ ನಡುವೆ ಬಿರುಕು ಮೂಡಲು ಕಾರಣವಾಗುತ್ತದೆ ಎನ್ನುವುದು ತಿಳಿದುಕೊಳ್ಳಿ. ಸರಿಯಾಗಿ ಸಂವಹನ ನಡೆಸದೇ ಇರುವುದು. ಎಂದ ಮೇಲೆ ಪತಿ ಪತ್ನಿ ಎಂದ ಮೇಲೆ ಇಬ್ಬರ ಜೀವನದ ಹಾದಿ ಒಂದೇ ಆಗಿರುತ್ತದೆ. ಇಬ್ಬರ ನಡುವೆ ಯಾವುದೇ ರೀತಿಯ ಮುಚ್ಚುಮರೆಯ ಅವಕಾಶ ಇರುವುದಿಲ್ಲ ಒಳ್ಳೆಯದು, ಇರದಿರುವುದೇ ಒಳ್ಳೆಯದು. ಯಾವಾಗಲೂ ಸರಿಯಾಗಿ ರೀತಿಯಲ್ಲಿ ನಿಮಗೆ ಸಂಬಂಧಪಟ್ಟ ವಿಚಾರಗಳನ್ನು ನಿಮ್ಮ ಸಂಗಾತಿಯೊಂದಿಗೆ ಹಂಚಿಕೊಳ್ಳುವುದಿಲ್ಲವೋ ಅಲ್ಲಿ ನಂಬಿಕೆಯ ಗೋಡೆ ಕುಸಿಯುತ್ತದೆ. ನಿಮ್ಮ ಸಂಗಾತಿಗೆ ನಿಮ್ಮ ಬಗ್ಗೆ ಬೇಜಾರು ಮೂಡುತ್ತದೆ. ಜೊತೆಯಿದ್ದಾಗಲೂ ನಿಮ್ಮದೇ ಪ್ರಪಂಚದಲ್ಲಿ ಮುಳುಗಿದಾಗ ಒಲವು ಕಡಿಮೆಯಾಗುತ್ತದೆ. ಉದಾಹರಣೆಗೆ, ನೀವೆಲ್ಲಾದರೂ ಆಫೀಸ್ ಪಾರ್ಟಿಗೋ ಅಥವಾ ಇನ್ನೆಲ್ಲಿಗೋ ಹೋಗುವಾಗ ಸಂಗಾತಿಗೆ ತಿಳಿಸಿ. ನಿಮ್ಮ ಸುರಕ್ಷತೆಯ ಉದ್ದೇಶದಿಂದ ಇದು ಮುಖ್ಯವಾಗಿರುತ್ತದೆ. ನಿಮ್ಮ ನಡೆ ನೇರವಾಗಿರಲಿ. ಯಾವ ವಿಚಾರಗಳನ್ನು ಮುಚ್ಚಿಟ್ಟು ಕೊನೆಗೊಂದು ದಿನ ಸತ್ಯ ತಿಳಿದು ಸಂಬಂಧ ಹಾಳು ಮಾಡಿಕೊಳ್ಳುವುದಕ್ಕಿಂತ ಇದ್ದ ವಿಚಾರಗಳನ್ನು ಸರಿಯಾಗಿ ಹಂಚಿಕೊಳ್ಳಿ. ನೀವು ಮಾಡಿದ ಮುಂದಿನ ದಿನಗಳಲ್ಲಿ ಮಾಡಬೇಕಾದ ಕೆಲಸಗಳ ಬಗ್ಗೆ ಚರ್ಚಿಸಿ. ಇದು ನಿಮ್ಮ ನಡುವಿನ ಬಂಧ ಗಟ್ಟಿಯಾಗುವಂತೆ ಮಾಡುತ್ತದೆ. ಸಂಗಾತಿಯನ್ನು ಶತ್ರುವಿನಂತೆ ನೋಡುವುದು. ಬಾಳ ಸಂಗಾತಿ ಎಂದರೆ ಬದುಕನ್ನು ಹಂಚಿಕೊಳ್ಳಲು ಜೊತೆಯಾದವರು. ಹೀಗಾಗಿ ಅವರೆಡೆಗೆ ಒಲುಮೆ ಇರಬೇಕು ಹೊರತು ಯಾಕಾದರೂ ಮದುವೆಯಾದೆ ಜೊತೆಗಿದ್ದೀನಪ್ಪ ಎನ್ನುವ ಶತ್ರುವಿನ ಮನೋಭಾವ ಅಲ್ಲ.
ಇದು ದಾಂಪತ್ಯಗಳ ಜೀವನಕ್ಕೆ ಶುಭವೇ ಅಲ್ಲ. ಹೀಗಾಗಿ ಇದು ವೈವಾಹಿಕ ಜೀವನದ ಕೆಟ್ಟ ಅಭ್ಯಾಸಗಳಲ್ಲಿ ಒಂದು ಎನ್ನಲಾಗುತ್ತದೆ. ನಿಮ್ಮ ಸಂಗಾತಿಯೊಂದಿಗೆ ಸಣ್ಣ ಸಣ್ಣ ವಿಚಾರಕ್ಕೂ ಜಗಳವಾಡಲು ಕಾಯುತ್ತಿದ್ದಂತೆ ವರ್ತಿಸಿದ್ದರೆ ಸಂಗಾತಿಯನ್ನು ಶತ್ರುವಂತೆ ನೋಡುತ್ತಿದ್ದೀರಿ ಎಂದರ್ಥ. ಇದರ ಬದಲು ಎಷ್ಟೇ ದೊಡ್ಡ ಸಮಸ್ಯೆಗಳಾದರೂ ಕುಳಿತು ಮಾತನಾಡಿ ಬಗೆಹರಿಸಿಕೊಳ್ಳಿ. ಪ್ರೀತಿ ಭದ್ರ ಬುನಾದಿ ಕುಸಿಯದಿರಲಿ. ಕುಟುಂಬದ ಸಹಾಯ ಕೇಳಿ, ಆಗ ಸಮಸ್ಯೆಯನ್ನು ಮಾತಿನ ಮೂಲಕ ಬಗೆಹರಿಸಬಹುದು. ಮೂರನೇ ವ್ಯಕ್ತಿಗಳ ಮಧ್ಯಸ್ಥಿಕೆ. ದಾಂಪತ್ಯದಲ್ಲಿ ಪ್ರತಿಯೊಂದು ವಿಚಾರಗಳಲ್ಲೂ ವಿನಿಮಯವಾಗಬೇಕಾಗಿರುವುದು ಪತಿ ಪತ್ನಿಯರ ನಡುವೆ ಮಾತ್ರವೇ. ಹೀಗಿದ್ದಾಗ ನೀವು ಪ್ರತಿ ನಿರ್ಧಾರವನ್ನು ಮೂರನೇ ವ್ಯಕ್ತಿಗಳಿಂದ ಪಡೆಯುತ್ತಿದ್ದರೆ ನಿಮ್ಮ ಸಂಗಾತಿಗೆ ಹಿಡಿಸುವುದಿಲ್ಲ. ನಿಮ್ಮನ್ನು ಬದುಕಿನ ಭಾಗ ಎಂದು ಭಾವಿಸಿದ ಮೇಲೆ ನಿಮ್ಮ ಎಲ್ಲ ವಿಚಾರ ಅವರಿಗೆ ಸಂಬಂಧಿಸಿರುತ್ತದೆ, ಅವರ ಎಲ್ಲ ವಿಚಾರ ನಿಮಗೆ ಸಂಬಂಧಿಸಿರುತ್ತದೆ. ಇದರ ನಡುವೆ ಮೂರನೇ ವ್ಯಕ್ತಿಗಳ ಮೂಗು ತೂರಿಸುವಿಕೆ ಅಗತ್ಯವಿರುವುದಿಲ್ಲ. ತೀರಾ ಸಂಕಷ್ಟದಲ್ಲಿ ಅಥವಾ ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಆಪ್ತರ ಸಲಹೆ ಕೇಳಿ ಹೊರತು ಎಲ್ಲದಕ್ಕೂ ಇನ್ನೊಬ್ಬರ ಅವಲಂಬನೆ ವ್ಯರ್ಥ. ಜೊತೆಗೆ ದಾಂಪತ್ಯವು ಸರಿಯಾಗಿರುವುದಿಲ್ಲ. ಹಣಕಾಸಿನ ಬಗ್ಗೆ ಮುಚ್ಚಿಡುವುದು. ಸಾಮಾನ್ಯವಾಗಿ ಪತ್ನಿ ಹೂಡಿಕೆ ಮಾಡುತ್ತಾಳೆ ಅಥವಾ ದುಂದು ವೆಚ್ಚ ಮಾಡುತ್ತಾಳೆ ಎನ್ನುವುದು ಯಾವ ಪತಿಗೂ ರುಚಿಸುವುದಿಲ್ಲ. ಬದಲಾಗಿ ಇದು ತಪ್ಪು ಗ್ರಹಿಕೆಯನ್ನು ಮತ್ತು ಜಗಳಗಳನ್ನು ಹೆಚ್ಚಿಸುತ್ತದೆ. ನೀವು ಖರ್ಚು ಮಾಡುವ ಅಥವಾ ಹಣವನ್ನು ಉಳಿಸಲು ವಿಧಾನವನ್ನು ನಿಮ್ಮ ಪಾಲುದಾರರು ಇಷ್ಟಪಡದಿರಬಹುದು. ಹೀಗಾಗಿ ನಿಮ್ಮ ಹಣಕಾಸಿನ ನಿಭಾವಣೆಗೆ ಬಗ್ಗೆ ಪತಿಗೆ ಕೆಲವು ವಿಚಾರಗಳನ್ನಾದರೂ ತಿಳಿಸಿ. ಯೋಗ್ಯವಾದ ಆರ್ಥಿಕ ಯೋಜನೆಯ ಸಂತೋಷದಿಂದ ದಾಂಪತ್ಯಕ್ಕೆ ದಾರಿ ಮಾಡಿಕೊಡುತ್ತದೆ. ಫ್ರೆಂಡ್ಸ್, ಅರ್ಥ ಆಯ್ತಾ ನಿಮಗೆ ಇಷ್ಟು ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ thank you so much, ಧನ್ಯವಾದಗಳು. విశ్వానికి ಕೃತಜ್ಞతలు.